ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Najan. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ಮೈಲಿ ಆಗಿದ್ದೀನಲ್ಲ, why? Because ಇವತ್ತು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಆಫ್ಟರ್ ಅ ಲಾಂಗ್ ಟೈಮ್ ನಮಗೆ ಈ ಒಂದು ಬ್ರೇಕ್ ಆ್ಯಕ್ಚುಲಿ ನೀಡೆಡ್. ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋದು ಮತ್ತು ಟ್ರಾವೆಲ್ ಮಾಡೋದು ಅವಶ್ಯಕತೆ ಖಂಡಿತವಾಗ್ಲೂ ಇತ್ತು. ಸೊ ಹಾಗಾಗಿ ಆ ಟೈಮ್ ಬಂದಿದೆ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಅವರು ಕೂಡ ಯೂಟ್ಯೂಬರ್ ವೀಣಾ ಅಂತ. ಆ್ಯಂಡ್ ನೀವು ನೋಡಿದ್ದೀರಾ, ನಾವು ಸಾಕಷ್ಟು ಸಲ ನಾವು ಮೀಟಪ್ ಕೂಡ ಮಾಡಿದ್ದೀವಿ ಸ್ವಾತಿ ಅವರ ಫಂಕ್ಷನಲ್ಲಿ ಎಲ್ಲ. ಸೊ ಹಾಗಾಗಿ ಅವರ ಮಗುದು ನಾಮಕರಣ ಇರೋದ್ರಿಂದ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ನಾವು ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ, ಡೇಟ್ ಬಂದು 15. ಆ್ಯಂಡ್ ಬೆಳಗ್ಗೆ ಬೇಗನೆ ಎದ್ವಿ, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಈಗ ಏನಿದ್ರು ಸ್ನಾನ ಮಾಡಿ ಎಲ್ಲರೂ ರೆಡಿಯಾಗಿ ಹೊರಡೋದು ಅಷ್ಟೇ. ಬಿಫೋರ್ that ಈ ಒಂದು ಬ್ಲಾಗನ್ನು ಫುಲ್ಲಾಗಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ let's get to the video. Before that ಕೆಲವೊಬ್ರು ಕೇಳಿದ್ರಿ ನನಗೆ, ಅಂದರೆ ಅತ್ತೆ ಹೋದ್ಮೇಲೆ ನೀವು ದೊಡ್ಡ ಸೊಸೆ ಅಲ್ವಾ, ಸೊ ನಿಮಗೇನು ಅತ್ತೆಯಿಂದ ಸಿಗ್ಲಿಲ್ವಾ ಅಥವಾ ನೀವೇನು ಎತ್ಕೊಂಡು ಬರ್ಲಿಲ್ವಾ ಅಂತ. ಸಿ, ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ ಏನು ಗೊತ್ತಾ, ಅತ್ತೆ ಇದ್ದಾಗ ಅವ್ರು ಇಷ್ಟಪಟ್ಟು ಅವರೇ ತಾನಾಗಿ ತಗೋಮ ಅಂತ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ನಾನು ಸಂತೋಷದಿಂದ ತುಂಬ ತಗೊಳ್ತಾ ಇದ್ದೆ. ಬಟ್ ಈಗ ಅವ್ರು ಇಲ್ದೇ ಇರೋ ಸಮಯಕ್ಕೆ ಅವ್ರದ್ದೇನಿದೆ ಅದೆಲ್ಲ ನನಗೆ ಬೇಕು ಅಂತ ಬಯಸುವಂಥ ವ್ಯಕ್ತಿ ಮನಸ್ಸು ನನಗೆ ಖಂಡಿತವಾಗ್ಲೂ ಇಲ್ಲ. ಬಟ್ ಆದರೂ ಶಾಸ್ತ್ರದಲ್ಲಿ ಇದು ಈ ವಸ್ತು ಇವ್ರಿಗೆ ಬರಬೇಕು ಅಂತ ಇರುತ್ತೇನೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನನಗೆ ಈ ಪುಟ್ಟ ತಾಳಿ ಅತ್ತೆ ಏನು ಹಾಕೋತಾ ಇದ್ರು ಕಾಣಿಸ್ತಿದ್ಯಾ? ಸೊ ಈ ತಾಳಿ ಮಾತ್ರ ಅತ್ತೆದು ನನಗೆ ಕೊಟ್ಟಿದ್ದಾರೆ. ಯಾಕಂದರೆ ಇದು ಮಗನಿಗೆ ಬರಬೇಕು, ಅಂದರೆ ಸೊಸೆಗೆ ಬರಬೇಕು ಅಂತ ಶಾಸ್ತ್ರ ಇದೆಯಂತೆ. ಸೊ ಹಾಗಾಗಿ ನನಗೆ ನನ್ನ ಅತ್ತೆ ತಾಳಿನ ಕೊಟ್ಟಿದ್ದಾರೆ. ಸೊ ಇದನ್ನ ನಾನು ಹಾಗೆ ಇಡಬೇಕು ಅಂತಲೇ ಇದೆ, ಬಟ್ ಹಾಗೆ ಇಟ್ಕೋಬಾರ್ದು, ಇದನ್ನ ಹಾಕ್ಬಿಟ್ಟು ಲೈಕ್ ಮಕ್ಕಳಿಗೆ ಏನಾದರೂ ತೊಗೊಳ್ಬೋದಾ ಅಂತ ಏನೋ ಒಂದು ಅಷ್ಟು ಹೇಳಿದ್ದಾರೆ. ಬಟ್ ನಂಗೆ ಅದು ಖಂಡಿತವಾಗ್ಲೂ ಕನ್ಫರ್ಮೇಷನ್ ಇಲ್ಲ. ಬಟ್ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ಬಟ್ ನನಗೆ ಇದನ್ನ ಹಾಗೆ ಅವರ ಮೆಮೊರಿಗೋಸ್ಕರ ಎತ್ತಿಟ್ಕೋಬೇಕು ಅಂತ ಜೋಪಾನವಾಗಿ ಕಾಪಾಡ್ಕೊಂಡು ಬರ್ತಾ ಇದ್ವಿ. ನನಗೂ ಕೂಡ ಇದು ಸಿಕ್ಕಿ 2 ಡೇಸ್ ಆಯಿತು ಅಷ್ಟೇ, ನನ್ನ ಮಾವನೇ ತೊಗೊಂಡು ಬಂದು ಕೊಟ್ಟರು. ಸೊ ಇದ್ರ ಜೊತೆಗೆ ನನ್ನ ಅತ್ತೆ ಸ್ಯಾರಿ ಕೂಡ ನನಗೆ ತುಂಬ ಇದೆ ಅತ್ತೆ ಹತ್ರ. ಬಟ್ ಸ್ಟಿಲ್ ಒಂದು ಸ್ಯಾರಿ ನನಗೆ ಇಷ್ಟಪಟ್ಟು ನನಗೆ ಅದು ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ತೋರಿಸ್ತೀನಿ ನಾನು ನಿಮಗೆ. ಆ ಸ್ಯಾರಿ ಬಂದು ಹಾಗೆ ಈ ಒಂದು ಸ್ಯಾರಿ.
ಈ ಸ್ಯಾರಿ ಆ್ಯಕ್ಚುಲಿ ಈ ಸ್ಯಾರಿ ನನ್ನ ಅತ್ತೆ ಲಾಸ್ಟ್ ವೇರ್ ಮಾಡಿದ್ದು ಬುಡ್ಡು ಬರ್ಡೇ ದಿನ. ತುಂಬ ಚೆನ್ನಾಗಿ ಕಾಣುತ್ತೆ ಅವ್ರಿಗೆ ಈ ಸ್ಯಾರಿ ಅಂತ ನಾನು ಕೂಡ ಎರಡು ಸಲ ಅವ್ರು ಉಟ್ಕೊಂಡಾಗ್ಲೂ ಹೇಳಿದ್ದೆ. ಸೊ ಹಾಗಾಗಿ ಇದೇ ಸ್ಯಾರಿನೇ ಬೇಕು ಅಂತ ಹೇಳಿ ನಮ್ಮ ಮಾವ ಹತ್ರ ನಾನು ತರಿಸ್ಕೊಂಡೆ. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಲೈಟ್ ವೇಟ್ ಆಗಿದೆ. ಸೊ ಇದನ್ನು ಕೂಡ ನನ್ನ ಹತ್ರ ಲೈಫ್ ಟೈಮ್ ನಾನು ಇಟ್ಕೊಂಡು. ಫೈನಲಿ ನಾವು ಮನೆಯಿಂದ ಹೊರಟ್ವಿ. ಹೊರಟು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಯಿತು. ಮೀನ್ ವೈಲ್ ನಾನು ಮನೇಲಿ ಏನೂ ರೆಡಿ ಆಗಿದ್ದನ್ನ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, because Raju ತುಂಬ ಹರಿಯಲ್ಲಿದ್ದರು ಆ್ಯಂಡ್ ಅವ್ರ ಫ್ರೆಂಡ್ ಕೂಡ ನಮ್ಮ ಜೊತೆ ಜಾಯ್ನ್ ಆಗ್ತೀನಿ ಅಂತ ಹೇಳಿದರು. Because ಅವ್ರಿಗೆ ಸ್ವಲ್ಪ ಯಲಹಂಕದಲ್ಲಿ ಕೆಲಸ ಇದ್ದಿದ್ದರಿಂದ ಅವ್ರ ಕಾರಲ್ಲೇ ನಾವು ಬರಬೇಕಾಗಿತ್ತು. ಬಂದಿದ ತಕ್ಷಣ ನಾನು ಅಂದ್ಕೊಂಡೆ ಶಾಸ್ತ್ರ ಎಲ್ಲ ಮುಗ್ದೋಗಿರುತ್ತಂತ, ಬಟ್ ಶಾಸ್ತ್ರಗಳು ನಡೀತಾ ಇರಬೇಕಾದ್ರೇ ಜಾಯ್ನ್ ಆಗಿದ್ದು ಕೂಡ ಖುಷಿ ಆಯಿತು ನನಗೆ. ಆ್ಯಂಡ್ ನಾನು ತುಂಬ ಸಿಂಪಲ್ ಆಗೇ ರೆಡಿ ಆಗಿದ್ದೆ. ಸಿಂಪಲ್ ಅಂದರೆ ಅಷ್ಟು ಸಿಂಪಲ್ಲಾಗಿ. ಇನ್ನು ಬಂದಿದ ತಕ್ಷಣ ಮಗುನ ಎತ್ಕೊಂಡೆ. ಮಗು ಅಂತೂ ತುಂಬ ಕ್ಯೂಟ್ ಆಗಿದ್ದಾನೆ, ನೋಡ್ಬೋದು ನೀವು. ಅವನ ಹೆಸರು ಈಗ ಅವರು ಇಟ್ಟಿರೋದು ವಿಹಾನ್ ಅಂತ. ಆ್ಯಂಡ್ ನೇಮ್ ಕೂಡ ಎಷ್ಟು ಅದ್ಧೂರಿಯಾಗಿ ಓಪನ್ ಅಂದರೆ ಅನೌನ್ಸ್ ಮಾಡ್ತಾರೆ ಅನ್ನೋದನ್ನು ನೀವು ಕೂಡ ನೋಡ್ಬೋದು. ಹಾಗೆ ವಿಡಿಯೋನ ನೋಡ್ತಾ ಇರಿ. ಆ್ಯಂಡ್ ಕೆಲವೊಂದು ಶಾಸ್ತ್ರಗಳನ್ನೆಲ್ಲ ನಾನು ಡೀಟೇಲ್ಡಾಗಿ ಶೂಟ್ ಮಾಡಿಕೊಂಡೆ, because ಒಬ್ಬೊಬ್ಬರು ಶಾಸ್ತ್ರಗಳು ಒಂದೊಂದು ಥರ ಇರುತ್ತಲ್ವ. ಸೊ ಇವರಲ್ಲಿ ಹೇಳಬೇಕು ಅಂದರೆ ತುಂಬ ರಿಚ್ ಆ್ಯಂಡ್ ಸಿಂಪಲ್ ಆಗಿತ್ತು. ಈ ಎರಡೂ ಒಂದು ರೀತಿ ಹಿಂಗೆ ನಾವು ಅರ್ಥ ಮಾಡ್ಕೊಬೋದು. ರಿಚ್ ಆ್ಯಂಡ್ ಸಿಂಪಲ್ ಆಗಿತ್ತು, ಅಷ್ಟು ಚೆನ್ನಾಗಿತ್ತು. ಮಿನಿಮಮ್ ಮೆಂಬರ್ಸು ಹಾಗೆ ಆ್ಯಂಡ್ ಬ್ಯೂಟಿಫುಲ್ ಡೆಕೋರೇಷನ್ ಕೂಡ ನೋಡ್ಬೋದು. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ ಅಲ್ವಾ. ಇದನ್ನು ಕೂಡ ಮಾಡಿಕೊಟ್ಟಿರೋದು ಸುಹಾಸ್. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನಲ್ವ, ನಮಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನನ್ನ friends, so after 1 month, 1.5, 2 months ಆದಮೇಲೆ ಮೀಟ್ ಮಾಡ್ತಿದ್ದೀನಿ. ಸೌಂದರ್ಯ ಕೂಡ ಬಂದಿದ್ದರು, ಹಾಗೆ ಸ್ವಾತಿ ಕೂಡ ಬಂದಿದ್ದರು, ರೂಪೇಶ್ ಅಣ್ಣ, ಸುನಿಲ್ ಅಣ್ಣ ಆ್ಯಂಡ್ ವೀರು ಬೇಬಿ, ಯದುವೀರ್ ಬಂದಿರಲಿಲ್ಲ. ಇವ್ರನ್ನೆಲ್ಲ ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಅದ್ರ ಜೊತೆಗೆ ಇವರು ಇವರ ಕ್ಲಬ್ ಹೌಸಲ್ಲೇ ನಾಮಕರಣನ ಮಾಡ್ತಾ ಇರೋದು. ತುಂಬ ವೆಲ್ ಆ್ಯಂಡ್ ಹೈಜಿನಿಕ್ ಆಗಿತ್ತು ಗೊತ್ತಾ ಅಪಾರ್ಟ್ಮೆಂಟ್ ಅಂತೂ, ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಕೆಲವೊಂದು ನೋಡಿರ್ತೀವಿ ನಾವು, ಈಗ ನನ್ನ ಅಣ್ಣ ಅವರು ಕೂಡ ಎಲ್ಲ ಅಪಾರ್ಟ್ಮೆಂಟಲ್ಲೇ ಇದ್ದಾರೆ. ಬಟ್ ಸ್ಟಿಲ್ ಒಂದೊಂದು ಅಪಾರ್ಟ್ಮೆಂಟು ಒಂದೊಂದು ಸರಿ ನೋಡಿದಾಗ ಒಂದೊಂದು ರೀತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಲೈಕ್ ವಾವ್ ಏ ಆವ್ರೇಜ್ ಆಗಿದೆ ಅನ್ನೋ ಥರ. ಬಟ್ ಇವ್ರದಂತೂ ಅದ್ಭುತವಾಗಿತ್ತು ಗೊತ್ತಾ, ನಮಗಂತೂ ತುಂಬಾ ಇಷ್ಟ ಆಯಿತು. ನಾನು, ಸ್ವಾತಿ ಹಾಗೆ ಸೌಂದರ್ಯ ಎಲ್ಲ ಅದನ್ನೇ ಮಾತಾಡ್ಕೊಳ್ತಾ ಇದ್ವಿ ತುಂಬ ಹೊತ್ತು. ಹಾಗೆ ಕೆಲವೊಂದು ಶಾಸ್ತ್ರಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಯಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ವಿತ್ ವಾಯ್ಸ್ ಅಂದರೆ ರಾ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಬೇಕು ಅಂತ ನನಗೆ ಆಸೆ ಇದೆ. ಬಟ್ ಏನಂದರೆ ಮ್ಯೂಸಿಕ್ ಬರ್ತಾನೆ ಇತ್ತು, ಸಾಂಗ್ಸ್ ಎಲ್ಲ ಪ್ಲೇ ಆಗ್ತಾನೆ ಇತ್ತಲ್ವ, ಸೊ ಹಾಗಾಗಿ ಅಬ್ವಿಯಸ್ಲಿ ಕಾಪಿರೈಟ್ ಬರುತ್ತೆ. ಹಾಗಾಗಿ ಎಲ್ಲನೂ ವಾಯ್ಸ್ ಓವರಲ್ಲೇ ಇದೆ. ಆ್ಯಂಡ್ ನೇಮ್ ಕೂಡ ನೋಡ್ಬೋದು, ವಿಹಾನ್ ಅಂತ ಇಟ್ಟಿದ್ದಾರೆ. ಎಷ್ಟು ರಾಯಲ್ ಮ್ಯೂಸಿಕ್, ನಮ್ಮ KGF background ಮ್ಯೂಸಿಕನ್ನು ಪ್ಲೇ ಮಾಡಿ ಎಲ್ಲ ಸಾಂಗ್ ಎಡಿಟ್ ಮಾಡಿ ನೇಮ್ದು ಹಾಕಿದ್ರು. ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನಮಗೂ ಅಂತೂ. ನಿಮಗೂ ಕೂಡ ಇಷ್ಟ ಆಯಿತಾ ವಿಹಾನ್ ನೇಮ್ ಅಂತ? ಆ್ಯಂಡ್ ನೀವೆಲ್ಲ ಯಾರು ನೋಡ್ತಾ ಇದ್ದೀರಾ ವೀಡಿಯೋ, ಮಗುಗೆ ವಿಶ್ ಮಾಡಿ. ಆ್ಯಂಡ್ ಅವನ ಫ್ಯಾಮಿಲಿ ಯಾವಾಗಲೂ ಖುಷಿ ಖುಷಿಯಾಗಿರಲಿ. ಸೊ ಈ ಮೂಮೆಂಟಲ್ಲಿ ಆ್ಯಕ್ಚುಲಿ ವೀಣಾ ಆ್ಯಂಡ್ ಅಣ್ಣ ಬಂದು ತುಂಬಾ ಎಮೋಷ್ನಲ್ ಆದರು. ಆ್ಯಕ್ಚುಲಿ ನಾವು ಕೂಡ ನಮಗೆ ಕಣ್ಣಂಚಲ್ಲಿ ನೀರಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಕೂಡ ಹೋಗಿ ಸಮಾಧಾನ ಮಾಡಿದ್ವಿ. ಈ ಮೂಮೆಂಟ್ ಆಬ್ವಿಯಸ್ಲಿ ಪಾಸಿಟಿವ್ ಕಮ್ ಆ ಎಮೋಷನ್ಸ್ ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ನಾವು ಅದನ್ನು ಲೈಕ್ ನಾವಾಗ ನಾವೇ ತರಿಸ್ಕೊಳ್ಳೋದಲ್ಲ, ಆ ಒಂದು ಮೂಮೆಂಟ್ಗೆ ಅದು ಆಬ್ವಿಯಸ್ಲಿ ಒಂದು ಹ್ಯುಮ್ಯಾನಿಟಿ ಅಂದಮೇಲೆ ಅದು ಬಂದೇ ಬಂದ್ಬಿಡುತ್ತೆ. ಸೊ ಆ ಥರ ಒಂದು ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಗಿದಂತೂ ಸತ್ಯವಾಗ್ಲೂ ನಿಜ.
ಇಲ್ಲ, ಡೆಕಾತ್ಲಾನ್ ಆಗೈತೆ, ಬಾ ಹೋಗೋಣ. ಹೋಗೋಣ? ಬಾ, ಹೋಗ್ಬಿಟ್ಟು ಬರೋಣ.
ಹಾಗೆ ಪೂಜೆ ಹಾಗೆ ನೇಮ್ ಅನೌನ್ಸ್ ಮಾಡಾದಮೇಲೆ ತೊಟ್ಲು ಶಾಸ್ತ್ರ ಎಲ್ಲನೂ ಆದಮೇಲೆ ನಾವು ಸಡನ್ನಾಗಿ ಏನು ಹೋಗಿ ವಿಶ್ ಮಾಡಲಿಲ್ಲ. Because ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ವಿಶ್ ಮಾಡಲಿ, ಆಮೇಲೆ ಹೋಗೋಣ ಅಂತ ಹೇಳಿ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಮಾತುಕತೆ ಮಾಡಿಕೊಂಡು. ಆ್ಯಂಡ್ ನನಗೆ ಈ ಟೈಮಲ್ಲಿ ಇದು ಬೇಕಿತ್ತು, ಇವ್ರ ಜೊತೆ ಎಲ್ಲ ನಾನು ಈ ರೀತಿ ಒಂದು ಒಳ್ಳೆ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡೋದು I really expected. Because ನಾನು ಒಂದಿನ ಮುಂಚೆನೇ ಹೇಳ್ತಾ ಇದ್ದೆ ರಾಜು ಹತ್ರ, ಬೇಬಿ ನಾನು ಇವಾಗ ಮತ್ತೆ ಅವನ್ನೆಲ್ಲ ನೋಡ್ತಾ ಇದ್ದೀನಿ, ಒಂದು ಔಟ್ ಆಫ್ ಒಂದು ದಿನ ನಾನು ಕಂಪ್ಲೀಟಾಗಿ ತುಂಬ ಪ್ರೆಸೆನ್ಸ್ ಆಗಿ ಇರಬೇಕು ಅಂತ ಹೇಳ್ಕೊಂಡು. ಅವ್ರು ಯಾವಾಗಲೂ ಅಷ್ಟೇ, ನನ್ನ ವಿಶ್ಗೆ ಅವ್ರು ಯಾವತ್ತೂ ಅಡ್ಡಿ ಬರೋದಿಲ್ಲ. ಹಾಗಾಗಿ ಒಳ್ಳೆ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿ ನಂಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ನಾನು ಮಗುಗೆ ಗಿಫ್ಟ್ ಮಾಡಿ ವಿಶ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮೋರೋವರ್ ನಮಗೆ ಹೊಸದು ಏನು ಪರ್ಚೇಸ್ ಮಾಡಬಾರ್ದು ಆ್ಯಂಡ್ ಗೋಲ್ಡ್ ಅಥವಾ ಏನಾದರೂ ಒಂದು ಹೊಸ ಥಿಂಗ್ನ ಪರ್ಚೇಸ್ ಮಾಡಬಾರ್ದು, ಇನ್ನೂ ಒಂದು ತಿಂಗಳದ್ದು ಕಾರ್ಯ ಆಗಿರಲಿಲ್ಲ ಆ ಸಮಯದಲ್ಲಿ ಅತ್ತೆದು. ಸೊ ಹಾಗಾಗಿ ನಾನು ಏನು ನಾನು ಕೊಡಬೇಕಿತ್ತು ಅದನ್ನು ಮನಸಾರೆ ಪ್ರೀತಿಯಿಂದ ಕೊಟ್ಟು ವಿಶ್ ಮಾಡಿ. ಆ್ಯಂಡ್ ನಾವೆಲ್ಲ ಯೂಟ್ಯೂಬರ್ಸ್ ನೋಡ್ಬೋದು, ಈಗ ಸ್ವಾತಿ, ಸೌಂದರ್ಯ ಆ್ಯಂಡ್ ನಾನು ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಟುಗೆದರ್ ನಿಂತ್ಕೊಂಡು ಒಂದು 4 ಯೂಟ್ಯೂಬ್ ಫ್ಯಾಮಿಲಿ ಎಷ್ಟು ಮುದ್ದಾಗಿ ಎಷ್ಟು ಚೆನ್ನಾಗಿ ಒಂದು ಫೋಟೋ ನಾವು ತಗೊಳ್ತಾ ಇದ್ದೀವಿ ಅಂತ. It's really good. And ಇದು ಆಫ್ಟರ್ ನಾವು ಹೋಗಿದ್ದು ಊಟ ಮಾಡೋದಕ್ಕೆ. ಆ್ಯಂಡ್ ಊಟ ಅಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು, ಒಂದಕ್ಕಿಂತ ಮತ್ತೊಂದು ಅನ್ನೋಂಗೆ. ಆ್ಯಕ್ಚುಲಿ ನನಗೆ ಸ್ವಲ್ಪ ಈ ದೋಸೆ, ಪರೋಟ ಅದೆಲ್ಲ ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬಿಟ್ಟಿತ್ತು. ಬಟ್ ಅದಾದಮೇಲೆ ಅನ್ನ ಸಾಂಬಾರು, ಅನ್ನ ರಸಮ್, ಆ ಕರ್ಡ್ ರೈಸ್ ಎಲ್ಲ ಹಾಕಿದ್ರಲ್ವ, ಅಲ್ಟಿಮೇಟ್ ಆಗಿತ್ತು. ಬಟ್ ನಾವು ಎಲ್ಲ ಊಟನೂ ಸ್ವಲ್ಪ ಸ್ವಲ್ಪ ಅಂದ್ರೂ ಎಲ್ಲನೂ ಟೇಸ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ಲಾಸ್ಟಲ್ಲಿ ಒಂದು ಬೇಬಿಕಾರ್ನ್ ಫ್ರೈ ಅದು ಕೊಟ್ಟರು ಲಾಸ್ಟಲ್ಲೆಲ್ಲ, ಆ್ಯಕ್ಚುಲಿ ಫಸ್ಟಿಗೆ ಕೊಟ್ಟಿದ್ದದು. ಅದಂತೂ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಊಟದ ಕತೆ ಇಷ್ಟ. ಸೊ ಅದಾದಮೇಲೆ ರಿಟರ್ನ್ ಗಿಫ್ಟ್ ಕೂಡ ಕೊಟ್ಟರು ವೀಣಾ ಅವ್ರು ನಮಗೆ. ಅದು ಕೂಡ ತುಂಬ ಚೆನ್ನಾಗಿತ್ತು, ತೋರಿಸ್ತೀನಿ ನಿಮ್ಗೆ ಏನು ಅಂತ. ಅಲ್ಲಿಂದ ಮತ್ತೊಂದ್ಸಲಿ ನಮ್ಮದೊಂದು ಗ್ರೂಪ್ ಫೋಟೋ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಒಂದು ಮಿಸ್ಟೇಕ್ ಆಗಿತ್ತು ನನಗೆ. ನಾನು ಆ್ಯಕ್ಚುಲಿ ಒಂದು ರಾಂಗ್ ಶೇಡ್ ಫೌಂಡೇಶನ್ನ ಅವತ್ತು ಅಪ್ಲೈ ಮಾಡಿದ್ದೆ. ಸೊ ಹಾಗಾಗಿ ನೋಡ್ಬೋದು, ಮೊದಲೇ ನಾನು ಡಸ್ಕಿ, ಅದ್ರ ಜೊತೆಗೆ ಈ ಒಂದು ಶೇಡ್ ಫೌಂಡೇಶನ್ ಬಂದು ಇನ್ನೂ ತುಂಬ ಡಲ್ ಮಾಡ್ತಾಯಿತ್ತು. ಜೊತೆಗೆ ಸಿಕ್ಕಾಪಟ್ಟೆ ಗಾಳಿ ಇತ್ತು. ಇನ್ನೊಂದು ಏನಂತ ಹೇಳಿದ್ರೆ, ಲಡ್ಡು ಬುಡ್ಡುಗೆ ವಿಂಡೋ ಓಪನ್ ಆಗೇ ಇರಬೇಕು. ಸೊ ಆ ಗಾಳಿಗೆ ಇನ್ನೂ ಮೇಕಪ್ ತುಂಬ ಡಲ್ ಆಗೋ ಥರ ಅನ್ನಿಸ್ತಾ ಇತ್ತು. ಸೊ ಈ ಮಿಸ್ಟೇಕ್ ಯಾವಾಗಲೂ ಆಗಲ್ಲ, ಬಟ್ ಸಮ್ಟೈಮ್ಸ್ ಈ ಥರ ಆಗಿಬಿಡುತ್ತೆ. ಸೊ ನಿಮಗೂ ಯಾವ ಥರ ಈ ಥರ ಆಗಿದೆಯಾ ಅನ್ನೋದ್ರೆ ನನಗೆ ಕಮೆಂಟ್ ಮಾಡಿ, ಆಯಿತಾ? ಸೊ ಅಲ್ಲಿಂದ ಮನೆಗೆ ಬಂದಿದ ತಕ್ಷಣ ನಾನು ಮತ್ತೊಂದು ಫಂಕ್ಷನ್ಗೆ ಹೋಗಬೇಕಿತ್ತು ನನ್ನ ನೈಬರ್ಸ್ ಮನೇಲಿ. ಅಲ್ಲೆಲ್ಲ ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಬಟ್ ಅವರು ಕೂಡ ಒಂದು ಪೂಜೆ ಇಟ್ಕೊಂಡಿದ್ರು, ಗಣೇಶ ಹೋಮ ಪೂಜೆ ಅಂತ. ಸೊ ಅಲ್ಲಿ ಹೋಗಿ ಬಂದಾದ ಮೇಲೆ ನಾನು ರಿಟರ್ನ್ ಗಿಫ್ಟ್ ಏನು ಕೊಟ್ಟಿದ್ರು ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಈ ಒಂದು ಬ್ಯಾಗ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು, ಯೆಲ್ಲೋ ಕಲರ್ ಕ್ಯಾರಿ ಬ್ಯಾಗ್ ಥರ. ಸೊ ಇದನ್ನು ನಾವು ರೀಯೂಸ್ ಕೂಡ ಮಾಡ್ಬೋದು. ಆ್ಯಂಡ್ ಈ ಒಂದು ಬಾಕ್ಸ್, ಅದ್ರ ಜೊತೆಗೆ ಅದ್ರ ಮೇಲೆ ಇದ್ದಂತಹ ಹಸುದು ಪಿಕ್ಚರ್ ಬಂದು ಇನ್ನೂ ಅಟ್ರಾಕ್ಟಿವ್ ಆಗಿತ್ತು. ಹಾಗೆ ಇಲ್ಲಿ ಒಂದು ಕ್ಯಾಂಡಲ್ ಕೂಡ ಕೊಟ್ಟಿದ್ರು. ಸೊ ಈ ಕ್ಯಾಂಡಲ್ ಬಂದು ಒಂದು ರೀತಿ ಮ್ಯಾಂಗೋ ಫ್ಲೇವರ್ ಇತ್ತು. ಆ smell full candle little little melt ಆಗ್ತಾ ಇದ್ದಾಗಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆ ಮನೆ ವೈಬ್ ಅಂತೂ ಸಿಕ್ಕಾಪಟ್ಟೆ ಅದು ಫ್ರಾಗ್ರೆನ್ಸ್ ಜಾಸ್ತಿನೇ ಇತ್ತು. ನನಗಂತೂ ಇಷ್ಟ ಆಯಿತು. ಸೊ ನಾನು ಬುದ್ಧ ಹತ್ರ ಇಟ್ಟಿದ್ದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ. ಆ್ಯಕ್ಚುಲಿ ನಾನು ಅದರ ಫೋಟೋ ಹಿಡಿದು ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕಿದ್ದೆ. ಆ್ಯಂಡ್ ಅದು ಆಫ್ಟರ್ ಓಕೆ ಕುಕ್ಕಿಂಗ್ ಕೂಡ ಮಾಡಬೇಕಾಗಿತ್ತು, ಇನ್ನು ಸಂಡೇ ಅಲ್ವಾ. ಸೊ ಮಕ್ಕಳಿಗೆ ನಾನ್ ವೆಜ್ ಮಾಡ್ಕೊಡೋಣ ಅಂತ ಹೇಳಿಬಿಟ್ಟು ರಾಜು ಬಿರಿಯಾನಿ ಮಾಡು ಅಂತ ಹೇಳಿ ಚಿಕನ್ ತೊಗೊಂಬಂದು ಕೊಟ್ಟರು. ಸೊ ಇಷ್ಟ ಇಲ್ಲ ಮಾಡೋಕ್ಕೆ, ತಿನ್ನೋಕ್ಕೆ, ಖುಷಿ ಖುಷಿಯಾಗಿ ಇರೋದಕ್ಕೆ, because all of a sudden ನಾವು ಚೇಂಜ್ ಆಗ್ತೀವಿ, ಏನೋ ಒಂದು ವಿಷಯನ ಅಷ್ಟು ಬೇಗ ಮರ್ತು ಬಿಡ್ತೀವಿ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಸುಳ್ಳು. ಬಟ್ ನಾವೇನಂತಂದರೆ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲನೂ ಸಮಯಕ್ಕೆ ತಕ್ಕಂಗೆ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ ಅಂತ ಹೇಳ್ಬೋದು. ಸೊ ಹಾಗಾಗಿನೇ ಈ ದಿನ ಪೂರ್ತಿ ಸಂಡೇ ಆ್ಯಕ್ಚುಲಿ ಖುಷಿಯಾಗಿರಬೇಕು ಅಂತ ಹೇಳಿನೇ ನಾವು ನಮಗೆ ಒತ್ತಾಯ ಮಾಡಿಕೊಂಡೇ ಎಲ್ಲನೂ ನಡೀತಾ ಇತ್ತು ಅಂತ ಹೇಳ್ಬೋದು. ಸಮ್ಟೈಮ್ಸ್ ಜೀವನದಲ್ಲಿ ಎಲ್ಲ ಡೇನೂ ಖುಷಿಯಾಗಿರಲ್ಲ, ಎಲ್ಲ ಡೇನೂ ತುಂಬ ನೋವಲ್ಲಿರಲ್ಲ, ಎಲ್ಲ ಡೇನೂ ಖುಷಿ ಮತ್ತು ನೋವು ಎರಡರಲ್ಲೂ ಇರಲ್ಲ. ಈ ಥರ ಮಿಕ್ಸ್ಡ್ ಫೀಲಿಂಗ್ಸ್ ಅಲ್ಲೇ ಡೆಫಿನೆಟ್ಲಿ ಇರುತ್ತೆ. ಸೊ ನಮಗೆ ಈ ರೀತಿ ಇತ್ತು ಈ ಸಂಡೇ. ನಾನು ಯಾವಾಗಲೂ ಬಿರಿಯಾನಿ ಮಾಡಿದ ತಕ್ಷಣ ಹಾಟ್ ಬಾಕ್ಸಲ್ಲಿ ಹಾಕ್ತೀನಿ. Because biryani ಆಗಲಿ ನಾನ್ ವೆಜ್ ಆಗಲಿ ಬಿಸಿ ಬಿಸಿ ತಿಂದಾಗಲೇ ಅದು ತುಂಬ ಚೆನ್ನಾಗಿರೋದು. ಆರೋದ್ಮೇಲೂ ಕೂಡ ಮತ್ತೆ ಬಿಸಿ ಮಾಡಿ ತಿಂದ್ರೂ ಆ ಟೇಸ್ಟ್ ಸಿಗೋದಿಲ್ಲ. ಸೊ ಹಾಗಾಗಿ ಫಸ್ಟಿಗೆ ನಾನು ಹಾಟ್ ಬಾಕ್ಸಲ್ಲಿ ಬಿರಿಯಾನಿನ ಹಾಕಿಬಿಟ್ಟು ಆಮೇಲೆ ಕಬಾಬನ್ನು ಮಾಡ್ತಾಯಿದ್ದೀನಿ. ಅದಾದಮೇಲೆ ನನ್ನ ಕಸಿನ್ಸ್ ಮಕ್ಕಳು ಕೂಡ ಬಂದಿದ್ದರು ಲಡ್ಡು ಬುಡ್ಡು ಜೊತೆ ಆಟಾಡೋದಕ್ಕೆ. ಅವರು ಎಲ್ಲ ಒಟ್ಟಿಗೆ ಡಿನ್ನರನ್ನು ಮುಗಿಸಿ ನಮ್ಮ ಕಂಪ್ಲೀಟ್ ಡೇ ತುಂಬಾ ಕಲರ್ಫುಲ್ಲಾಗಿ ತುಂಬ ಖುಷಿ ಖುಷಿಯಾಗಿತ್ತು ಅಂತ ಹೇಳ್ತೀನಿ.
ಹೋಪ್ ನಿಮಗೂ ಕೂಡ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೀವು ಕೂಡ ವಿಹಾನ್ಗೆ ವಿಶ್ ಮಾಡಿ, ದೇವ್ರ ಮಗುಗೆ ಆಯುಷ್, ಆರೋಗ್ಯ, ಅಭಿವೃದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಆ್ಯಂಡ್ ಕಂಪ್ಲೀಟ್ ಟಯರ್ಡ್ ಕೂಡ ಆಗಿದ್ದೀವಿ, ಸುಳ್ಳು ಹೇಳಬಾರ್ದು, because long travel ಹೋಗಿ ಬಂದಿರೋದಲ್ವಾ. ಅದಾದಮೇಲೆ ಸಂಜೆ ಕೂಡ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದು ಮತ್ತು ಕುಕ್ಕಿಂಗ್ ಮಾಡಿದ್ದು, ಈಕ್ವಲಿ ಟಯರ್ಡ್ ಕಮ್ ಹ್ಯಾಪಿ, ಒಂಥರ ಕಂಪ್ಲೀಟ್ ಎಲ್ಲ ಥರ ನನಗೆ ಖುಷಿ ಸಿಕ್ಕಿದ್ದ ದಿನ ಅಂತಲೇ ಹೇಳ್ಬೋದು. ಸೊ ಈ ಒಂದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ, ಬಾಯ್.